ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣಂ.
ಗುರುವೇ ಶರಣಂ.
ಗುರುದೇವರ ಜೊತೆ ಕಾಶಿ ಯಾತ್ರೆಯ ಅನುಭವ ತಿಳಿಸಿ.
ನಾ ಆಗ್ಲೇ ಹೇಳ್ದಾಗೆ ಕಾಶಿ ಯಾತ್ರೆ, ಕಾಶಿಗೆ ನಾನು ಬರ್ತೀನಿ ಅಂತೇಳಿ ಅನ್ಕೊಂಡು ಇರಲಿಲ್ಲ.
ಹ್ಞೂ.
ಎಲ್ಲ ಗುರುದೇವರ ಕೃಪೆಯಿಂದ ಇಲ್ಲಿಗೆ ನಾನು ಬರುವಂಥ ಒಂದು ಅವಕಾಶ ಸಿಕ್ತು.
ಹಾಂ, ಹೌದು.
ಇಲ್ಲಿಗೆ ಬಂದಿದ್ದ ಅನುಭವ, ಇಲ್ಲಿಗೆ ಬಂದ ಮೇಲೆ ಅನುಭವ ನೀವು ನನಗೆ ಕೇಳಿದ್ರೆ ಇದೊಂಥರ ನಿದ್ದೆಯಿಂದ ಎದ್ದ ಹಾಗೆ.
ಹ್ಞೂ. ಹಾಂ
ನಿದ್ದೆಯಿಂದ ಎದ್ದ ಹಾಗೆ. ನಾನು ಒಬ್ಬನೇ ಕಾಶಿಗೆ ಬಂದಿದ್ರೆ ಈ ಅನುಭವ ನಂಗೆ ಸಿಕ್ತಿತ್ತು ಅಂತ ಹೇಳಿ ನನಗೆ ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಇಲ್ಲಿ ಬಹಳಷ್ಟು ಕಲಿಕೆ ಸಿಕ್ತು, ಬಹಳಷ್ಟು ಎಕ್ಸ್ಪೋಜರ್ ಸಿಕ್ತು, ಬಹಳಷ್ಟು ಭ್ರಮೆ ಹೋಯ್ತು, ಬಹಳಷ್ಟು ಭ್ರಮೆ ಹೋಯ್ತು.
ಹಾಂ ಹಾಂ. ಭ್ರಮೆ ಹೋಯ್ತಾ? ಹಾಂ ಹಾಂ
ಈಗ ಫುಲ್ ಲೈಟ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ.
ಹಾಂ, ಅದೇ.
ನಿಮ್ಮ ಅಂದ್ರೆ ಗುರುಗಳ ಭಾಷೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಲೈಟ್ ಆಗಿ ಫೀಲ್ ಮಾಡ.
ಹಾಂ,
ಹಾ
ನಾನು ಒಂದು ಸಾರಿ ಈ ಹಿಂದೆ ನಮ್ಮ ಹೇಮಂತ್ ಅನ್ನೋರ ಜೊತೆ ಮಾತಾಡ್ಬೇಕಾದ್ರೆ ನಮ್ಮ ಗುರು ಸೇವಾ ಯೂಟ್ಯೂಬ್ ಚಾನಲಲ್ಲಿ ಆಧ್ಯಾತ್ಮ ಅಂದರೆ ನನ್ನ ಪ್ರಕಾರ ನಾನೊಂದು 4 ಅರ್ಥ ಮಾಡ್ಕೊಂಡಿದ್ದೀನಿ.
ಹಾ ಹಾ
ಒಂದು ಭ್ರಮೆ, ಇನ್ನೊಂದು ಜನ ಮರಳೋ ಜಾತ್ರೆ ಮರಳೋ, ಇನ್ನೊಂದು ಬೇರೆದೇನೋ ಒಂದು 4 ಹೇಳಿದ್ದೀನಿ ಅದರಲ್ಲಿ.
ಹಾ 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 ಹಾ
ಬಟ್ ನೀವು ಇವಾಗ ಒಂದು ಭ್ರಮೆ ದೂರ ಮಾಡ್ಕೊಂಡ್ರಿ ಕಾಶಿ ಯಾತ್ರೆಗೆ ಬಂದು ಅಂತ ಹೇಳಿದ್ರಲ್ಲ, ಭಾರಿ ಖುಷಿ ಆಯಿತು.
ಹೌದು.
ನಾವು ವಾಸ್ತವದಲ್ಲಿ ಬದುಕಬೇಕು ಅಲ್ಲ.
ಹೌದು, ನಾವು ವಾಸ್ತವದಲ್ಲಿ ಬದುಕಬೇಕು.
ಹಾಂ
ನಾಳೆ ಬಿಟ್ಬಿಡಿ, ಅಂದ್ರೆ ಚಿಂತೆ ಬಿಡಿ, ಎಷ್ಟು ಬೇಕೋ ಅಷ್ಟಿರ್ಬೇಕು.
ಹಾಂ ಹಾಂ.
<laughs> ಸೊ ಈಗಿನ ಚಿಂತೆಯನ್ನ ಮಾಡಿ, ಈಗಿನ ಚಿಂತೆಯನ್ನ ಮಾಡಿ ಅನ್ನೋದಕ್ಕಿಂತ ಈಗ ಅನ್ನೋದನ್ನ ನೀವು ಅನುಭವಿಸಿ, ಈ ಕ್ಷಣವನ್ನ ನೀವು ಅನುಭವಿಸಿ.
ಈ ಕ್ಷಣ ರಾಜಗುರುಗಳ ಸಂದೇಶ ಯಾವಾಗ್ಲೂ ಈ ಕ್ಷಣ ನಮ್ಮದು, ಈ ಭೂಮಿ ಮೇಲೆ ನಮ್ಮದೇನೂ ಅಲ್ಲ, ಇರೋದೊಂದೇ ನಮ್ಮ ಉಸಿರು ಮಾತ್ರ.
ಹೌದು, ಈ ಕ್ಷಣ ನಮ್ಮದು. ಹೌದು ಹೌದು
ಹಾಂ, ಅದನ್ನು ಒಂದೊಂದ್ಸರಿ ನಮ್ಮ ಟೈಮ್ ಬಂದರೆ ಸ್ವಂತ ಆಗಲ್ಲ ಅಂತ ಹೇಳ್ತಾರೆ.
ಹೌದು, ಸತ್ಯ.
ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ಕಂಪ್ಲೇಂಟು, ಎದುರುಗಡೆಗಿರೋಕ್ಕಿಂತ ಹೆಚ್ಚಾಗಿ ನೀವೇ ಜಾಸ್ತಿ ಮಾತಾಡ್ತೀರಾ ಅಂತ.
ಹಾ
ದಯವಿಟ್ಟು ನೀವೇ ಹೇಳಿ.
ಇಲ್ಲ, ಅದು ಏಕೆಂದ್ರೆ ಹೆದರು.
ನೀವು ನಮ್ಮ ಗುರುದೇವರ ಸಂಪರ್ಕಕ್ಕೆ ಬಂದ ಮೇಲೆ ಒಂದು ರೀತಿಲಿ ಆರಾಮಾಗಿ ಕೂಲಾಗಿದ್ದೀರಾ ಅಂತ ಅನ್ಕೊತೀನಿ ಅಲ್ವಾ?
ಹಾ ಹೌದೌದು, ಭಾಳಷ್ಟು.
ಯಾಕಂದರೆ ಇದಕ್ಕೆ ಮುಂಚೆ ನಾನು ನಿಮ್ಮನ್ನು ಸ್ಟಾರ್ಟಿಂಗ್ ಬಂದು ನೋಡಿದಾಗ ಇಡೀ ಪ್ರಪಂಚದಲ್ಲಿ ಒಂದು ಆಧ್ಯಾತ್ಮ, ಧ್ಯಾನ, ಓಂಕಾರ ಬಿಟ್ಟರೆ ಬೇರೆ ಇಲ್ಲ ಅಂತ ಬದುಕ್ತಿದ್ದವರು ಒಂದು ಟೈಮಲ್ಲಿ ನೀವು ಅಲ್ವಾ?
ಹ್ಮ್ ಹೌದು.
ಇವಾಗ ಸ್ವಲ್ಪ ಎಲ್ಲ ರಿಲೀಫ್ ಮಾಡ್ಕೊತಾ ಇದ್ದೀರಾ. This is my own opinion. ಹೇಳಿ ಮತ್ತೆ.
ಇವಾಗ ಎಲ್ಲದರ ಜೊತೆ ಜೋಡಣೆ ಆಗ್ತಾ ಇದೆ, ಎಲ್ಲದರ ಜೊತೆ ಜೋಡಣೆ ಆಗ್ತಿದೆ.
ಹಾಂ ಹಾಂ
ಮುಂಚೆ ಸ್ವಲ್ಪ ರಿಸರ್ವ್ಡ್ ಇದೆ, ಈಗ
ಹಾಂ
ಏನು ನೋಡಬೇಕು ಅದನ್ನ ನೋಡುವಂತ ಒಂದು ಸೌಭಾಗ್ಯ ಸಿಗ್ತಾ ಇದೆ.
ಅದನ್ನು ಇಂಟರಪ್ಟ್ ಮಾಡ್ತೀನಿ.
ಹೇಳಿ.
ಗುರುದೇವರು ಆಧ್ಯಾತ್ಮ ಅಂದರೆ ಕಣ್ಣು ಮುಚ್ಚಿ ಕೂರೋದಲ್ಲ, ಕಣ್ಣು ಬಿಟ್ಟು ಪ್ರಪಂಚ ನೋಡುವಂತ.
ಹ್ಮ್.
ಇವಾಗ ನೀವು ಹೇಳ್ತಾ ಇದ್ದೀರಾ ಸತ್ಯನ.
ಹೌದು, ಸರಿ ಅದು. ಸರಿ ಸರಿ, ಹೌದು, ಕರೆಕ್ಟ್.
ಅಲ್ವಾ? ಹಾಂ, ಮತ್ತೆ ಸರ್ ಹೇಳಿ.
ಮತ್ತಿನ್ನೇನಿದೆ?
ಭಾರಿ ಖುಷಿ ಇದೆ.
ಬಹಳ ಬಹಳ ಖುಷಿ ಇದೆ ಬಂದಿದ್ದು.
ಹಾಂ
ಈ ಅನುಭವ ಬಹಳಷ್ಟು ಏನೋ ಸಂತೋಷವನ್ನ ತಂದಿದೆ.
ಹಾಂ ಹಾಂ, ಅದು ನಾವು ಒಂದು ನಾವೇ ಒಂದು ಬಂದು ಬರೋದಕ್ಕೂ ಒಂದು ಗುರು ಮುಖೇನ ಈ ಥರ ಯಾತ್ರಾ ಸ್ಥಳಗಳಿಗೆ ಬಂದರೆ ಅದ್ರದ್ದು ಅನುಭವನೇ ಬೇರೆ ಇರುತ್ತೆ.
ಹೌದು, ಬಹಳಷ್ಟು ಬಹಳಷ್ಟು ಬೇರೆ ಇರುತ್ತೆ. ಹೌದು, ಸರಿ.
ಹಾಂ, ಚಂದನ್ ನಿಮ್ಮನ್ನು ಮಾತಾಡಿಸಿ ಇಲ್ಲಿ ಪ್ರಯಾಗಲ್ಲಿದ್ದೀವಿ ನಾವು, ತ್ರಿವೇಣಿ ಸಂಗಮದಲ್ಲಿ ಪೂಜೆ ಮತ್ತು ಗುರುದೇವರ ಅಭಿಷೇಕ ಮತ್ತು ಅವರೊಟ್ಟಿಗೆ ನಾವು ತ್ರಿವೇಣಿ ಸಂಗಮದ ಸ್ನಾನಕ್ಕೆ ಕಾಯ್ತಾ ಇದ್ದೀವಿ. ಮತ್ತೊಮ್ಮೆ ಭೇಟಿಯಾಗೋಣ ಗುರುಮನೆಯಲ್ಲಿ. ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.